Hi friends, ಇವತ್ತು ನಾವು ಚಿಂಚಲಿಯ ಮಾಯಕ್ಕನ ದರ್ಶನದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ಮಾಯಕ್ಕನನ್ನು ಮಾಯಮ್ಮ, ಮಹಾಕಾಳಿ, ಪಾರ್ವತಿಯ ಪ್ರತಿರೂಪ ಎಂತಲೂ ಸಹ ಕರೆಯುತ್ತಾರೆ. Chinchali ಇದು Belagavi ಜಿಲ್ಲೆ Rayabag ತಾಲೂಕಿನ ಸುಕ್ಷೇತ್ರವಾಗಿದೆ. Belagavi ಯಿಂದ ನೂರ ಹತ್ತು ಕಿಲೋಮೀಟರ್, ವಿಜಯಪುರದಿಂದ ನೂರ ಇಪ್ಪತ್ತು ಕಿಲೋಮೀಟರ್, ಹುಬ್ಬಳ್ಳಿಯಿಂದ ನೂರ ತೊಂಬತ್ತು ಕಿಲೋಮೀಟರ್, Rayabag ದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಇನ್ನು Chinchali ಗ್ರಾಮದಲ್ಲಿ ರೈಲು ನಿಲ್ದಾಣವಿದ್ದು, ಹುಬ್ಬಳ್ಳಿಯಿಂದ ಮಿರಜ್ ಮಾರ್ಗವಾಗಿ ಹೊರಡುವ ರೈಲುಗಳು ಈ ನಿಲ್ದಾಣದ ಮೂಲಕ ಸಂಚರಿಸುತ್ತವೆ. ಚಿಂಚಲಿಯ ಮಾಯಕ್ಕ ಅಥವಾ ಮಾಯಮ್ಮ ಎಂದು ಕರೆಯಲ್ಪಡುವ ತಾಯಿಯ ದರ್ಶನಕ್ಕೆ ಬೆಳಿಗ್ಗೆಯಿಂದ ಸಂಜೆಯವರೆಗೆ ಅವಕಾಶವಿದ್ದು, ಪ್ರತಿದಿನ ಅನ್ನಪ್ರಸಾದದ ವ್ಯವಸ್ಥೆ ಸಹ ಇರುತ್ತದೆ. ಮಾಯಕ್ಕನ ಮುಂದೆ ದೀಪ ಹಚ್ಚಿ ಹರಕೆ ಈಡೇರಿಸುವುದು ಜನರ ನಂಬಿಕೆಯಾಗಿದೆ. ಇನ್ನು ಮಾಯಮ್ಮ ಚಿಂಚಲಿಯಲ್ಲಿ ಬಂದು ನೆಲೆಸಿದ್ದರ ಬಗ್ಗೆ ಒಂದಿಷ್ಟು ಪೌರಾಣಿಕ ಹಿನ್ನೆಲೆ ಇದೆ. ಚಿಂಚಲಿಯ ಮಾಯಕ್ಕಳು ಪಾರ್ವತಿಯ ಪ್ರತಿರೂಪವಾಗಿದ್ದು, ತಾಯಿಯ ಮೂಲ ಸ್ಥಳ ಮಹಾರಾಷ್ಟ್ರದ ಕೊಂಕಣ ಎಂದು ಹೇಳಲಾಗುತ್ತದೆ. ಒಮ್ಮೆ ಕಿರು ಮತ್ತು ಕಿಟ್ಟ ಎಂಬ ರಾಕ್ಷಸರು ಬ್ರಹ್ಮನಿಂದ ಹೆಣ್ಣು ಅಥವಾ ಗಂಡಿನಿಂದ ಸಾವು ಬರಬಾರದು ಎಂದು ವರ ಪಡೆದು ಜನರಿಗೆ ತೊಂದರೆ ಉಂಟು ಮಾಡುತ್ತಿದ್ದಾಗ ತಾಯಿ ಪಾರ್ವತಿ ದೇವಿಯು ಅರ್ಧ ಶಿವನ ದೇಹ, ಇನ್ನರ್ಧ ಪಾರ್ವತಿ ದೇಹ ಆಕಾರ ಹೊಂದಿ ಆ ರಾಕ್ಷಸರನ್ನು ಬೆನ್ನಟ್ಟಿ ಬಂದು ಇಂದಿನ Chinchali ಎಂಬಲ್ಲಿ ಸಂಹರಿಸಿದಳು. ಹೀಗಾಗಿ ಚಿಂಚಲಿಯು ಮಾಯಮ್ಮನಿಂದ ಪ್ರಸಿದ್ಧಿಯಾಗಿ Chinchali ಮಾಯಕ್ಕ ಎಂದು ಕರೆಯಲ್ಪಡುತ್ತಿದೆ. ಹೀಗೆ ತಾಯಿ ಮಾಯಮ್ಮಳು ಮಹಾರಾಷ್ಟ್ರದಿಂದ ಬಂದು ಚಿಂಚಲಿಯಲ್ಲಿ ನೆಲೆ ನಿಂತಳು. ಹೀಗಾಗಿ ತಾಯಿಯ ಭಕ್ತರಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಜನ ದಕ್ಷಿಣ ಮಹಾರಾಷ್ಟ್ರದಿಂದ ಬರುತ್ತಾರೆ. ಚಿಂಚಲಿಯ ಮೂಲ ಗ್ರಾಮ ದೇವತೆಯು ಹಿರಿದೇವಿಯಾಗಿದ್ದು, ಈ ದೇವಿಯ ಅನುಮತಿ ಪಡೆದು ಮಾಯಮ್ಮ ಚಿಂಚಲಿಯಲ್ಲಿ ನೆಲೆ ನಿಂತಳು ಎಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿ ಮಾಯಮ್ಮನ ದರ್ಶನಕ್ಕಿಂತ ಮೊದಲು ಹಿರಿದೇವಿಗೆ ಪೂಜೆ ಸಲ್ಲಿಸುವುದು ವಾಡಿಕೆ. ಜಾತಿ ಭೇದ ಭಾವವಿಲ್ಲದೆ ಭಕ್ತರನ್ನು ಹೊಂದಿರುವ ಮಾಯಮ್ಮಳಿಗೆ ಅತಿ ಹೆಚ್ಚು ಕುರುಬ ಜನಾಂಗದವರು ಭಕ್ತರಿದ್ದಾರೆ ಎಂದು ಹೇಳಲಾಗುತ್ತದೆ. ಇದಕ್ಕೆ ಪ್ರಮುಖ ಎರಡು ಕಾರಣಗಳಿವೆ. ಮೊದಲನೆಯದಾಗಿ, ತಾಯಿ ಮಾಯಮ್ಮಳು Chinchali ಗ್ರಾಮದ ಹೊರವಲಯದಲ್ಲಿ ನಡೆದುಕೊಂಡು ಹೋಗುವಾಗ ಅಲ್ಲಿನ ಹಳ್ಳದ ಪಕ್ಕ ಕುರಿಗಾಹಿಗಳು ತಮ್ಮ ಕುರಿಗಳನ್ನು ಮೇಯಿಸುತ್ತಿದ್ದರು. ಆಗ ತಾಯಿ ಮಾಯಕ್ಕಳು ಅವರ ಹತ್ತಿರ ಸ್ವಲ್ಪ ಕುರಿ ಹಾಲು ಕೇಳಿದಳು. ಇದಕ್ಕೆ ಕುರಿಗಾಹಿಗಳು ನಿರಾಕರಿಸಿದಾಗ ಹಳ್ಳದ ನೀರು ಹಾಲಾಗಲಿ ಎಂದು ಶಾಪವಿಟ್ಟಳು. ಇದರಿಂದ ಆ ಹಳ್ಳದ ನೀರು ಹಾಲಾಗಿ ಕುರಿಗಳಿಗೆ ಕುಡಿಯಲು ನೀರು ಇಲ್ಲದಂತಾಯಿತು. ಎರಡನೆಯದಾಗಿ, ಈಗಿನ ಮಾಯಕ್ಕನ ದೇವಸ್ಥಾನದ ಪಕ್ಕ ಕುರಿಗಾಹಿಗಳು ತಮ್ಮ ಕುರಿಗಳನ್ನು ಮೇಯಿಸುತ್ತಿದ್ದಾಗ ತಾಯಿಯು ಸ್ವಲ್ಪ ಅವರ ಬಳಿ ಕುರಿ ಉಣ್ಣೆಯನ್ನು ಕೇಳಿದಳು. ಅದಕ್ಕೆ ಕುರಿಗಾಹಿಗಳು ನಿರಾಕರಿಸಿದಾಗ ನಿಮ್ಮ ಕುರಿಗಳು ಕಲ್ಲಾಗಲಿ ಎಂದು ಶಾಪ ಕೊಟ್ಟಳು.
ಆಗ ಕುರುಬ ಜನರು ತಾಯಿ ಮಾಯಕ್ಕನ ಬಳಿ ಬಂದು ಕ್ಷಮೆ ಕೇಳಿ ತಾಯಿಯ ಮುಂದೆ ದೀಪ ಹಚ್ಚಿ ತಮ್ಮ ಶಾಪ ಕಳೆದುಕೊಂಡು ಮಾಯಕ್ಕಳ ಭಕ್ತರಾದರು. ಇದು ಕುರುಬ ಸಮುದಾಯದ ಭಕ್ತರ ಸಂಖ್ಯೆ ಹೆಚ್ಚಾಗಲು ಪ್ರಮುಖ ಕಾರಣ ಎಂದು ಹೇಳಲಾಗುತ್ತಿದೆ. ಈಗಲೂ ಸಹ Chinchali ಗ್ರಾಮದ ಹೊರವಲಯದಲ್ಲಿ ಹಾಲಹಳ್ಳವನ್ನು ನೋಡಬಹುದು. Chinchali ಗ್ರಾಮದ ಪಕ್ಕ ಕೃಷ್ಣಾ ನದಿ ಹರಿಯುತ್ತಿದ್ದು, ಈ ಭಾಗದ ರೈತರ ಅಭಿವೃದ್ಧಿಗೆ ತುಂಬಾ ಅನುಕೂಲಕರವಾಗಿದೆ. ದೇವಿಯ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಲು ಯಾವುದೇ ರಾಜಮನೆತನಗಳು ಮುಂದಾಗದಿದ್ದಾಗ ಚಿಂಚಲಿಯ ಗ್ರಾಮಸ್ಥರು ಮತ್ತು ಭಕ್ತರು ಸೇರಿ ದೇವಾಲಯದ ಗೋಪುರವನ್ನು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಜೀರ್ಣೋದ್ಧಾರ ಮಾಡಿದರು ಎಂದು ಹೇಳಲಾಗುತ್ತದೆ. ಇನ್ನು ಪ್ರತಿ ವರ್ಷ ಭರತ ಹುಣ್ಣಿಮೆಯಂದು ನಡೆಯುವ ಜಾತ್ರೆ ಒಂದು ತಿಂಗಳವರೆಗೆ ಮುಂದುವರಿಯುತ್ತದೆ. ಹಾಗೆಯೇ ಭಕ್ತರು ಎತ್ತು ಬಂಡಿಗಳನ್ನು ಹೂಡಿಕೊಂಡು ಜಾತ್ರೆಗೆ ಬರುವುದು ವಿಶೇಷವಾಗಿದೆ. ಹಾಗೆಯೇ ದೇವಿಯು ಭಕ್ತರ ದೇಹವನ್ನು ಪ್ರವೇಶಿಸಿ ಕೈಯಲ್ಲಿ ಬೆತ್ತವನ್ನು ಹಿಡಿದು ವಾದ್ಯನಾದಕ್ಕೆ ಕುಣಿಯುತ್ತಾ ಬರುವುದನ್ನು ಈ ಜಾತ್ರೆಯಲ್ಲಿ ಗಮನಿಸಬಹುದು. ಜಾತ್ರೆಯ ಸಮಯದಲ್ಲಿ ಬಯಲು ಪ್ರದೇಶದಲ್ಲಿ ಒಲೆ ಹೂಡಿ ಕರಿಗಡಬು ಹೋಳಿಗೆ ಮಾಡಿ ತಾಯಿಗೆ ನೈವೇದ್ಯ ಅರ್ಪಿಸುವುದು ಭಕ್ತರ ಸಂಪ್ರದಾಯವಾಗಿದೆ. ಇದಿಷ್ಟು ಸುಕ್ಷೇತ್ರ Chinchali ಮಾಯಕ್ಕ ದೇವಿಯ ದರ್ಶನದ ಒಂದಿಷ್ಟು ಮಾಹಿತಿ.